ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತು ಧನುರ್ಮಾಸದಲ್ಲಿ ಬಂದಿರತಕ್ಕಂಥ ಎಳ್ಳಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತೇನೆ. ಧನುರ್ಮಾಸದಲ್ಲಿ ಎಳ್ಳಮಾವಾಸ್ಯೆ ಬಂದಿದೆ. ಡಿಸೆಂಬರ್ ತಿಂಗಳು 19ನೇ ತಾರೀಕು ಶುಕ್ರವಾರ 2025ನೇ. ಅಮಾವಾಸ್ಯೆ ತಿಥಿ ಶುರುವಾಗುವುದು ಬೆಳಿಗ್ಗೆ 4:59ರಿಂದ, ಬೆಳಗಿನ ಜಾವ, ಶುಕ್ರವಾರ ಬೆಳಗಿನ ಜಾವ 4:59ರಿಂದ ಆರಂಭವಾಗುತ್ತದೆ. ಅಮಾವಾಸ್ಯೆ ತಿಥಿ ಅಂತ್ಯವಾಗುವುದು 20 ಡಿಸೆಂಬರ್ ಶನಿವಾರ ಬೆಳಗ್ಗೆ 7:15ಕ್ಕೆ ಮುಕ್ತಾಯವಾಗುತ್ತದೆ. ಎಳ್ಳ ಅಮಾವಾಸ್ಯೆಯ ಮಹತ್ವ. ಎಳ್ಳ ಅಮಾವಾಸ್ಯೆಯ ಮಹತ್ವ ಏನಂದರೆ, ಈ ದಿನ ಪಿತೃದೇವತೆಗಳಿಗೆ ಭೂಮಿಗೆ ಸಮೀಪವಾಗಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಎಳ್ಳು ದಾನ ತರ್ಪಣ ಮಾಡಿದರೆ ಪಿತೃದೋಷ ಶಮನವಾಗುತ್ತದೆ ಅಂತಲೂ ಹೇಳ್ತಾರೆ. ಕುಟುಂಬದ ಕಷ್ಟಗಳು ನಿಧಾನವಾಗಿ ನಿವಾರಣೆಯಾಗುತ್ತವೆ. ಆಯುಷ್, ಆರೋಗ್ಯ, ಶಾಂತಿ ವೃದ್ಧಿಯಾಗುತ್ತದೆ ಅಂತಲೂ ಸಹ ಹೇಳ್ತಾರೆ. ಹಾಗಾದರೆ ಏನು ಮಾಡಬೇಕು ನಾವು ಈ ಹಬ್ಬ ಎಳ್ಳಮಾವಾಸ್ಯೆಯಲ್ಲಿ ಅಂದರೆ, ಬೆಳಗ್ಗೆ ಸ್ನಾನ ಮಾಡಿ ಎಳ್ಳು ಮಿಶ್ರಿತ ನೀರಿನಿಂದ ಪಿತೃತರ್ಪಣ ಮಾಡಬೇಕು ಮತ್ತು ಕಪ್ಪು ಎಳ್ಳು, ಅಕ್ಕಿ, ಬೆಲ್ಲ, ಬಟ್ಟೆ ದಾನ ಮಾಡಬೇಕು. ವಿಷ್ಣು ನಾರಾಯಣನ ಪೂಜೆ ಮಾಡಬೇಕು. ಗೋದಾನ ಮಾಡಬೇಕು. ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದರೆ ಅತ್ಯುತ್ತಮ. ಇದನ್ನು ಮಾಡೋದ್ರಿಂದ ನಮಗೆ ಯಾವ ಥರ ಎಲ್ಲ ಫಲಗಳು ಸಿಗುತ್ತೆ ಅಂದರೆ, ಪಿತೃದೋಷ ನಿವಾರಣೆ ಆಗುತ್ತೆ, ಶನಿ ದೋಷ ನಿವಾರಣೆ ಆಗುತ್ತೆ, ಮತ್ತು ಮಹಾಲಕ್ಷ್ಮಿ ನಮಗೆ ಒಲಿತಾಳೆ ಅಂತ ಸಹ ಹೇಳ್ಬೋದು. ಏನು ಮಾಡಬಾರ್ದು ಈ ಅಮಾವಾಸ್ಯೆಯಲ್ಲಿ ಅಂತ ಹೇಳೋದಾದರೆ, ಜಗಳ ಮಾಡಬಾರ್ದು, ಕೋಪ ಮಾಡ್ಕೋಬಾರ್ದು, ಮಾಂಸಾಹಾರನ ತ್ಯಜಿಸಬೇಕು, ಮದ್ಯ ಸೇವನೆ ಮಾಡಬಾರದು, ಕೂದಲು ಕತ್ತರಿಸಬಾರದು, ಹೊಸ ಕಾರ್ಯಗಳನ್ನು ಆರಂಭ ಮಾಡಬಾರದು ಅಂತ ಹೇಳ್ತಾರೆ. ಧನುರ್ಮಾಸದ ವಿಶೇಷ ಫಲ ಏನಂದರೆ, ಈ ಪೂಜೆ ಮಾಡ್ತಕ್ಕಂಥ ಧನುರ್ಮಾಸದಲ್ಲಿ ಬಂದಿರತಕ್ಕಂಥ ಈ ಎಳ್ಳು ಅಮಾವಾಸ್ಯೆಯಿಂದ ಫಲ ಸಿಗುತ್ತೆ ಅಂತ ಅಂದರೆ 100 ಪಟ್ಟು ಹೆಚ್ಚಾಗುತ್ತದೆ. ನಾವು ಈ ಪೂಜೆ ಮಾಡೋದ್ರಿಂದ 100 ಪಟ್ಟು ಪುಣ್ಯದ ಫಲ ದೊರೆಯುತ್ತದೆ ಎಂದು ನಂಬಲಾಗಿದೆ. ಹಿರಿಯರ ಆಶೀರ್ವಾದ ಆ ಥರ ಇದೆ. ದೀರ್ಘಕಾಲದ ಅಡೆತಡೆಗಳು, ಪಿತೃ ಸಂಬಂಧಿತ ಸಮಸ್ಯೆಗಳಿಗೆ ಉತ್ತಮ ದಿನವಾಗಿದೆ ಇದು. ಸಾಧ್ಯವಾದರೆ ಈ ದಿನ ಬೆಳಗ್ಗೆ ಓಂ ಪಿತೃಭ್ಯೋ ನಮಃ ಅನ್ನೋ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕಾಗತ್ತೆ. ಮತ್ತು ಮುಖ್ಯವಾಗಿ ಎಳ್ಳಮಾವಾಸ್ಯೆ ಮಾರ್ಗಶಿರ ಅಮಾವಾಸ್ಯೆಯ ಸುತ್ತ ಕೇಂದ್ರ ಕೇಂದ್ರೀಕೃತವಾಗಿದ್ದು, ಇದು ರೈತರ ಪ್ರಮುಖ ಹಬ್ಬವಾಗಿದೆ. ಭೂಮಿ ತಾಯಿಗೆ ಪೂಜೆ, ಎಳ್ಳು ಮತ್ತು ಬೆಲ್ಲವನ್ನು ಚೆಲ್ಲುವುದು ಮತ್ತು ಪೂರ್ವಜರಿಗೆ ಶ್ರದ್ಧಾ ತರ್ಪಣ ಬಿಟ್ಟು ಪಿತೃದೋಷವನ್ನು ನಿವಾರಣೆ ಮಾಡುವುದು ಹಾಗೂ ಶನಿ ದೋಷ ನಿವಾರಣೆಗೆ ವಿಶೇಷ ಪೂಜೆ ಆಗಿರುತ್ತೆ ಇದು. ಶನಿ ದೋಷ ನಿವಾರಣೆಗಳನ್ನು ಮಾಡಲಾಗುತ್ತದೆ ಈ ದಿನ. ಈ ದಿನದಂದು ಮಹಾಲಕ್ಷ್ಮಿಯನ್ನು ಪೂಜಿಸಿ ಸಂಪತ್ತು ಸಂತೋಷವನ್ನು ಪಡೆಯಬಹುದು. ರೈತರು ಎಳ್ಳು ಮತ್ತು ಜೋಳದ ಕಣಿಕೆಯಿಂದ ಭೂಮಿಗೆ ವಿಶೇಷ ಪೂಜೆ ಮಾಡಿ ಎಳ್ಳು ಬೆಲ್ಲ ಚಿಮ್ಮುತ್ತಾರೆ. ಇದು ಭೂಮಿಯ ಫಲವತ್ತತೆ ಕಾಪಾಡುವ ಎರೆಹುಳುಗಳಿಗೆ ಆಹಾರ ಎಂದು ಸಹ ನಂಬಲಾಗಿದೆ. ಅಂದರೆ ಚರ್ಗ ಚೆಲ್ಲೋದು ಅಂತಾರೆ, ಹೊಲಗಳಿಗೆಲ್ಲ ಚರ್ಗ ಚೆಲ್ತಾರೆ ಎಳ್ಳು ಮತ್ತು ಬೆಲ್ಲ ಮತ್ತು ಜೋಳದ ಕನ್ನಿಕೆಯನ್ನು. ಮತ್ತು ಹಳ್ಳಿ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ, ಹಸುಗಳಿಗೆಲ್ಲ ರೆಡಿ ಮಾಡಿ, ಸ್ನಾನ ಮಾಡಿಸಿ, ರೆಡಿ ಮಾಡಿಸಿ, ಹೊಲಕ್ಕೆ ಹೋಗಿ ಅಲ್ಲಿಗೆ ಊಟಗಳನ್ನೆಲ್ಲ ತಗೊಂಡೋಗಿ ಸಾಮೂಹಿಕವಾಗಿ ಭೋಜನವನ್ನು ಮಾಡ್ತಾರೆ. ಹೊಲದಲ್ಲೇ ಊಟ ಎಲ್ಲ ಕಟ್ಕೊಂಡೋಗಿ ಸಾಮೂಹಿಕವಾಗಿ ಭೋಜನವನ್ನು ಮಾಡ್ತಾರೆ. ಎತ್ತಿನ ಗಾಡಿಯಲ್ಲಿ ಹೊಲಕ್ಕೆ ಹೋಗಿ ಅಲ್ಲೇ ಊಟನೆಲ್ಲ ಮಾಡ್ತಾರೆ. ಅದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಥರ ಹೋಗಿ ಸಾಮೂಹಿಕವಾಗಿ ಹೊಲದಲ್ಲಿ ಹೋಗಿ ಊಟ ಮಾಡೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಅಮಾವಾಸ್ಯೆಯಲ್ಲಿ ಅದನ್ನು ಮಾಡ್ತಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹಬ್ಬ ಎಳ್ಳಮಾವಾಸ್ಯೆ. ರೈತರಿಗೆ ಮಾತ್ರ ತುಂಬ ಹೇಳಿ ಮಾಡಿಸಿದಂಥ ಹಬ್ಬ. ಬೆಳೆಗಳ ಪೂಜೆ, ಜೋಳದ ಸಜ್ಜೆ ಬೆಳೆಗಳ ಪೂಜೆ ಮಾಡ್ತಾರೆ. ಜೋಳ, ಸಜ್ಜೆ, ಎಳ್ಳು, ಹಿಂಗಾರು ಬೆಳೆಗಳೊಂದಿಗೆ ಬೆಳೆದು ಬೆಳೆದು ನಿಂತ ಪೈರುಗಳಿಗೆ ಗೌರವ ಸೂಚಿಸುತ್ತಾರೆ. ಪಾಂಡವರು ಮಡಿದ ಬಂಧುಗಳಿಗೆ ತರ್ಪಣ ಬಿಟ್ಟಿದ ದಿನವೆಂದು ಸಹ ನಂಬಲಾಗಿದೆ. ಪಿತೃಗಳಿಗೆ ತರ್ಪಣ ನೀಡಿ ಬಡವರಿಗೆ ದಾನ ಮಾಡಿದರೆ ಶಾಂತಿ ಲಭಿಸುತ್ತದೆ ಅಂತಲೂ ಸಹ ಹೇಳ್ತಾರೆ. ಚಂದ್ರಮಾನ ಪಂಚಾಂಗದ ಪ್ರಕಾರ ಈ ಹಬ್ಬವನ್ನು ಆಚರಿಸಲಾಗುತ್ತದೆ ಅಂತ ಸಹ ಹೇಳ್ತಾರೆ ಚಂದ್ರಮಾನ ಪ್ರಕಾರ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಈ ಎಳ್ಳ ಅಮಾವಾಸ್ಯೆ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.